Vijay Kumar sir, heartly congratulations.
Thank you. ಇಲ್ಲ, ಕೆಲವು ಸರಿ ಮಾತಾಡೋಕ್ಕೆ ಮಾತು ಬರಲ್ಲ. ಎಲ್ರಿಗೂ ತುಂಬ thanks. Chandanavana team ಮತ್ತು ಹಂಸಲೇಖ ಸರ್ ಫಸ್ಟ್ ಟೈಮ್ ನನಗೆ ಇದು ಅವಾರ್ಡ್ ಕೊಡ್ತಿರೋದು ನನಗೊಂದು ಲೈಫಲ್ಲಿ ಒಂದು ಅಚೀವ್ಮೆಂಟ್ ಇದು. ಸಲಗ, ಅದಾದಮೇಲೆ ಭೀಮಾ. ನಾನು ಒಂದು ಜ್ಞಾಪಿಸ್ಕೋತೀನಿ, ನಾನು ನಟ ಆಗಬೇಕು ಅಂತ ಎಲ್ಲ ಪತ್ರಕರ್ತರ ಸುಮಾರು ಜನದ ಹತ್ರ ಹೋಗ್ತಿದ್ದೆ, ಕೇಳ್ತಿದ್ದೆ, ಪರಿಚಯ ಇರಲಿಲ್ಲ ಆಗ. ಸ್ಪೆಷಲಿ ಈ ಅವಾರ್ಡ್ನ ಅವ್ರಿಗೆ ಅರ್ಪಿಸ್ಬೇಕು, ಯಾಕಂದರೆ ತುಂಗ ರೇಣುಕಾ ಅಕ್ಕ ಅಂತ ಒಬ್ಬರಿದ್ದಾರೆ ಪತ್ರಕರ್ತರು, ತುಂಬ ಹಿರಿಯ ಪತ್ರಕರ್ತರು. ಅವ್ರ ಮನೆಗೆ ಹೋಗಿ ಒಂದ್ಸರಿ ಕೇಳಿದ್ದೆ, ನಾನು ನಟನೆ ಮಾಡಬೇಕು, ಎಲ್ರದ್ದು ಬರೀತೀರಾ, ನಂದೊಂದು ಬರ್ಕೊಡಿ ಅಂದಾಗ, ನೀನೇನು ಮಾಡಿದ್ಯಾ ಅಂದ್ರೆ, ಏನೂ ಮಾಡಿಲ್ಲ ಅಂದೆ. ಸರಿ, ಯಾವ ಫೋಟೋ ಇದೋ ಕೊಡಿಲಿ ನೋಡೋಣ ಅಂದರು. ಅದ್ಯಾವುದೋ ಒಂದು ಫೋಟೋ ಕೊಟ್ಟೆ, ಅದು ನನಗೆ ಮಾತ್ರ ಚೆನ್ನಾಗಿ ಕಾಣ್ತಾ ಇತ್ತು. ಅದನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಬರೆದ್ರು, ತುಂಬ ಚೆನ್ನಾಗಿ ಬರೆದ್ರು ಅದನ್ನು ನನ್ನ ಬಗ್ಗೆ. ಅದು ನಾನು ಒಂದು ತಿಂಗಳ ಕಾದು ಅದು ನಾನೇ ಒಂದು 10 ಪುಸ್ತಕ ತೊಗೊಂಡು ಬೇಕು ಬೇಕು ಅಂತ ಎಲ್ರಿಗೂ ಕೊಟ್ಟು ಓದಿಸ್ದೆ, ಹಿಂಗಿಂಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಪತ್ರಕರ್ತರ ವಲಯ ಅಂದಾಗ ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಈ ಅವಾರ್ಡ್ನ ಸ್ಪೆಷಲಿ ನಾನು ತುಂಗ ರೇಣುಕಾ ಅಕ್ಕ ಅವ್ರಿಗೆ, ನನ್ನ ತಾಯಿಗೆ, ಶಿವಣ್ಣಂಗೆ, ಗೀತಕ್ಕಂಗೆ, ಯಾಕೆಂದ್ರೆ ನಮ್ಮ ಸಿನಿಮಾಲಿ ಅವ್ರ ಕಾರ್ಡ್ ಯಾವಾಗಲೂ ಹಾಕೇ ಹಾಕ್ತೀನಿ. ಮತ್ತು ಎಲ್ಲ ಆ ಪ್ರೋತ್ಸಾಹ ನೀಡಿದಂಥ ಎಲ್ಲರಿಗೂ ಖುಷಿ ಆಗತ್ತೆ ನನಗೆ. ಮತ್ತೆ ನಾನು ನಿರ್ದೇಶನ ಅನ್ನೋದೇ ಇನ್ನೊಬ್ಬರನ್ನ ನೋಡ್ಕಲಿದೆ ನಿರ್ದೇಶನ. ಅದರಲ್ಲಿ ಅವಾಗ ನನಗೆ ಚಾನ್ಸ್ ಕೊಟ್ಟಂಥ ನಾಗೇಂದ್ರ ಪ್ರಸಾದ್ ಸಾರು ಇಲ್ಲೇ ಇದ್ದಾರೆ. ಅಂಬಿ ಅಂತ ಒಂದು ಸಿನಿಮಾಗೆ ಎಲ್ಲ ನಿರ್ದೇಶಕರನ್ನ ನೋಡಿ ನಾನು ಕಲ್ತಿರೋದು ಮತ್ತು ನನ್ನ ಪ್ರಯತ್ನಗಳಷ್ಟೇ ಇದು. ಇನ್ನೊಂದಷ್ಟು ಪ್ರಯತ್ನ ಮಾಡಬೇಕು ಅಂತ ಆಶೀರ್ವಾದದಿಂದ ಕಾಯ್ತಾ ಇದ್ದೀನಿ. ನನಗೆ ಗಣೇಶನಿಗೆ ಕೊಟ್ಟಾಗ ಒಂದೇ ಖುಷಿ ಆಯಿತು, ಇವತ್ತು ದುನಿಯಾ ಮುಂಗಾರು ಮಳೆ ತೊಗೊಂಡಷ್ಟು ಖುಷಿಯಾಗಿದೆ ನಮಗೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ಎಲ್ಲ ವಿಜಯ್ ಭರಮಸಾಗರ ಆಗ್ಬೋದು, ಶರಣುಲ್ಲೂರು ಆಗ್ಬೋದು, ಶ್ಯಾಮ್ ಆಗ್ಬೋದು. ಶ್ಯಾಮ್ ಅಂತೂ ದೊಡ್ಡ ಕ್ರಿಟಿಕ್ ಯಾವಾಗ್ಲೂ. ಸಕ್ಕತ್ತಾಗಿದೆ ಬಾಸ್ ಅಂದ್ಬಿಟ್ಟು ಬೇರೆ ಬರ್ದು ಬಿಡೋರು. ರೇ ಯಾಕ್ರಿ ಅಂದ್ರೆ, ಇಲ್ಲ ಬಾಸ್ ನಾನೇನು ಮಾಡಲಿ, ಇರೋದಂಗೆ ನಾನು ಬರ್ದಿದ್ದೀನಿ ಅಂದ್ಬಿಡೋರು. ಒಳ್ಳೆ ರಾಮಾಯಣ ಆಯ್ತಲ್ಲಪ್ಪ ಅಂತಿದ್ದೆ. ನಾನು ಫಸ್ಟ್ ಕೊಡೋ ಕರೆದಾಗಲೇ ಕೇಳಿದೆ, ಅಪ್ಪ ಸುಮ್ಮನೆ ಕರೆಯಂಗಿದ್ರೆ ನಾನು ಬರಲ್ಲ ಅಂತ. ಆವಾಗಲೂ ಒಂದು ಹುಳ ಬಿಟ್ರು, ನಿಮ್ಗೆ ಯಾಕೆ ಬನ್ನಿ ನೋಡೋಣ ನಿಮ್ಗೆ ತೋರಿಸ್ತೀನಿ ಅಂದರು. ಇಲ್ಲ, ನೀವು ಯಾವಾಗಲೂ ಹೇಳ್ದಂಗೆ ನಡ್ಕೊಂಡಿಲ್ಲ ಅಂದರೆ ನಂಗೆ ಖುಷಿ ಏನು ಅಂದರೆ, ಪತ್ರಕರ್ತರು is like again ಸಿನಿಮಾದ ಒಂದು ತುಂಬ ಶಾರ್ಪಾಗಿ ನೋಡುವಂಥ ಒಂದು ಸ್ಥಾನ, ಅಂದರೆ ಒಂದು ಆರ್ಮಿ ಥರ ನೀವು. ನನಗೊಂದು ಅನ್ನಿಸ್ತು ಕೊನೆಗೆ, ಪರವಾಗಿಲ್ಲಪ್ಪ ದೇವ್ರಿದ್ದಾನೆ, ಅವಾರ್ಡ್ಗೂ ದೇವ್ರಿದ್ದಾನೆ ಅಂತ. ಸುಮಾರು ಅವಾರ್ಡ್ಗಳು ಬರಲಿಲ್ಲ, ಇವಾಗ ಇವತ್ತು ನೀವೆಲ್ಲ ಸೇರಿ ಕೊಡ್ತಿರೋದೇ ತುಂಬ ದೊಡ್ಡ ವಿಷಯ. ನಾನು ಮೊನ್ನೆ ಬಂದಾಗಲೂ ಕೇಳ್ಕೊಂಡೆ, ಬರೀ ಕನ್ನಡ ಮಾತ್ರ ಅಲ್ಲ, ಸುಮಾರು ಮಲಯಾಳಂ ಸಿನಿಮಾಗೆ ನಮ್ಮ ಬೆಂಗಳೂರು ವಾಸ್ತು ಆಗಿದೆ. ಇವಾಗ ಸುಮಾರು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿರೋದು ಮಲಯಾಳಂ ಸಿನಿಮಾ ನಮ್ಮ ಬೆಂಗಳೂರಿಂದ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಭಾಷೆಗೂ ಅವಾರ್ಡ್ ಮಾಡಿ ಅವ್ರು ಬರದೇ ಇದ್ರೂ ಪರವಾಗಿಲ್ಲ, ಕೊಟ್ಟು ಕಳಿಸಿ ಅವ್ರಿಗೆ. ಯಾಕಂದರೆ ಪತ್ರಕರ್ತರು ಮಾಡೋದೇ ದೊಡ್ಡ ವಿಷಯ, ತುಂಬ ದೊಡ್ಡ ವಿಷಯ ಅದು. ಒಂದು ಕಡೆ ನಿಮ್ಮ ಮೇಲೆ ಕೋಪನೂ ಇರುತ್ತೆ, ಒಂದು ಕಡೆ ಭಯನೂ ಇರುತ್ತೆ, ಯಾಕಪ್ಪ ಬೇಕು ಇವ್ರ ಸವಾಸ ಅಂತ. ಒಂದೊಂದ್ಸರಿ ಪ್ರೀತಿನೂ ಇರುತ್ತೆ.